ಅರಣ್ಯ ಉಳಿಸಿ, ಪ್ರಾಣಿ ಸಂಕುಲ ಸಂರಕ್ಷಿಸಿ ಅಂತ ಸರ್ಕಾರ ಡೈಲಾಗ್ ಹೊಡೆಯುತ್ತೆ. ಆದರೆ ಬಂಡೀಪುರ ಅಭಯಾರಣ್ಯದ ವಿಚಾರದಲ್ಲಿ ಸರ್ಕಾರ ಇಡ್ತಾ ಇದೆ ಎನ್ನಲಾದ ಹೆಜ್ಜೆ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗೆ ಅಭಿಯಾನದ ರೂಪ ತಾಳಿದೆ.
Forest department vehicles are allowed in emergency cases.
ಬಂಡೀಪುರವನ್ನು ಉಳಿಸುವ ಪ್ರತಿ
ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ನೂರ ಎಂಟು ಗ್ರಾಮ ಹಳ್ಳಿ ಗ್ರಾಮಸ್ಥರಿಗೆ ಇದು ಅರಿವಿದೆ.
ಬಂಡೀಪುರದಲ್ಲಿ ರಾತ್ರಿ ವೇಳೆ ವಾಹನ ಸಂಚಾರ ಚರ್ಚೆ. ಪರಿಸರ ಪ್ರೇಮಿಗಳಿಂದ ಸೇವ್ ಬಂಡೀಪುರ ಅಭಿಯಾನ. ಬಂಡೀಪುರ ರಾಜ್ಯದ ಅಭಯಾರಣ್ಯ. ತಮಿಳುನಾಡು, ಕೇರಳ ರಾಜ್ಯಗಳಿಗೂ ಈ ಅರಣ್ಯದ ಮೂಲಕ ಎರಡು ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗಿವೆ. ಆದರೆ ವಾಹನಗಳಿಗೆ ಸಿಲುಕಿ ವನ್ಯಜೀವಿಗಳು ಸಾಯ್ತಾ ಇದ್ದಿದ್ರಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ರಾತ್ರಿ ವೇಳೆ ವಾಹನ ಸಂಚಾರಕ್ಕೆ ನಿಷೇಧಿಸಲಾಗಿದೆ. ಇದರಿಂದ ಕೆಲ ದಂಧೆಗೆ ಹೊಡೆತ ಬಿದ್ದಿದೆ. ಕೇರಳ ಸರ್ಕಾರ ಸಂಚಾರ ನಿಷೇಧ ತೆರವಿಗಾಗಿ ಒತ್ತಡ ಹೇರ್ತಾ ಇದೆ. ವಯನಾಡು ಸಂಸದೆ ಪ್ರಿಯಾಂಕಾ ವಾದ್ರಾ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇರುವ ಮಾತು ಕೇಳಿ ಬರ್ತಾ ಇವೆ. ಇದಕ್ಕೆ ಪೂರಕವಾಗಿ ಡಿಕೆಶಿ ಕೂಡ ವಯನಾಡಿನಲ್ಲಿ ನಡೆದ ಕಾಂಗ್ರೆಸ್ ಕೃತಜ್ಞತಾ ಸಮಾವೇಶದಲ್ಲಿ ಸಂಚಾರ ನಿಷೇಧ ತೆರವಿನ ಭರವಸೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ಎಲ್ಲಾ ಬೆಳವಣಿಗೆಗಳು ಪರಿಸರವಾದಿಗಳನ್ನ ಕೆರಳಿಸಿದೆ. ಬಂಡೀಪುರ ಉಳಿಸೋದಕ್ಕೆ ಪ್ರತಿಭಟನೆಗೆ ಇಳಿದಿದ್ದಾರೆ. ಇಂದು ನಮ್ಮ ನಡಿಗೆ ಬಂಡೀಪುರ ಕಡೆಗೆ ಎಂಬ ಘೋಷಣೆಯೊಂದಿಗೆ ಪಾದಯಾತ್ರೆ ನಡೆಯಿತು. ಗುಂಡ್ಲುಪೇಟೆಯ ಕಗ್ಗಳದ ಹುಂಡಿಯಿಂದ ಮದ್ದೂರು ಚೆಕ್ಪೋಸ್ಟ್ ತನಕ ನಡೆದ ಪಾದಯಾತ್ರೆಯಲ್ಲಿ ರಾಜ್ಯ ಮಾತ್ರವಲ್ಲದೆ ಕೇರಳದ ಪರಿಸರವಾದಿಗಳು, ವನ್ಯಜೀವಿ ಪ್ರೇಮಿಗಳು, ರೈತರು, IT BT ನೌಕರರು, ನಿವೃತ್ತ ಅರಣ್ಯಾಧಿಕಾರಿಗಳು ಸೇರಿ ನೂರಾರು ಮಂದಿ ಭಾಗಿಯಾಗಿದ್ರು.
ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ನೂರ ಎಂಟು ಗ್ರಾಮ ಹಳ್ಳಿ ಗ್ರಾಮಸ್ಥರಿಗೆ ಇದು ಅರಿವಿದೆ. ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಆಂದೋಲನ ಮುಂದುವರಿತದೆ. ಮುಂದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವುದೇ ರೀತಿಯಾದ ಈ ಬ್ಯಾನ್ನ ಲಿಫ್ಟ್ ಮಾಡೋದಕ್ಕೆ ಒಂದು ಹೆಜ್ಜೆಯನ್ನು ಇಡದೇ ಇದ್ದರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳಿ ನಮ್ಮ ಈ ಸೇರಿರ್ತಕ್ಕಂಥ ಎಲ್ಲ ಏನು ಸಮ ಸಮಾನ ಮನಸ್ಕರಿದ್ದೀರಿ ಅವರೆಲ್ಲ ಕೇಳ್ಕೊಳ್ಳೋದು ಇಷ್ಟೇ.
ಗುಂಡ್ಲುಪೇಟೆ ಕಾಂಗ್ರೆಸ್ ಶಾಸಕ ಗಣೇಶ ಪ್ರಸಾದ್ ಆಗಮಿಸಿ ಅರಣ್ಯದಲ್ಲಿ ರಾತ್ರಿ ವಾಹನ ಸಂಚಾರ ನಿಷೇಧ ತೆರವಿನ ಪ್ರಸ್ತಾಪ ಇಲ್ಲ ಅಂತ ಹೇಳಿದ್ರು. ಪ್ರಿಯಾಂಕಾ ಗಾಂಧಿ ಅವರಿಂದಲೂ ಯಾವುದೇ ಒತ್ತಡ ಇಲ್ಲ, ಅವರು ಪತ್ರವನ್ನು ಬರೆದಿಲ್ಲ ಅಂತ ಹೇಳಿದ್ದಾರೆ. ಬಂಡೀಪುರ ಉಳಿಸಿ ಎಂಬ ಕೂಗು ಚಳುವಳಿಯ ರೂಪ ಪಡೆದಿದೆ. ಸರ್ಕಾರ ಮಾತ್ರ ಸದ್ಯ ಸೈಲೆಂಟ್ ಆಗಿದ್ದು ಯಾವ ಸ್ಪಷ್ಟನೆ ನೀಡುತ್ತೆ ನೋಡಬೇಕು.
ಅಂತಕ್ಕಂಥದ್ದು ನೂರ ಎಂಟು ಗ್ರಾಮಗಳ ಏನು ರೈತರಿದ್ದಾರೆ ಅವರಿಗೆ ಇದು ಸಪೋರ್ಟ್.
Suraj Prasad, T V nine, Chamarajanagar.